ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೀ ಗುರು ಕೊಟ್ಟೂರೇಶ್ವರ ದೇವರ ಪುರಾಣ ಹೆಸರಿನಲ್ಲಿ ಹಣ ವಸೂಲು ಮಾಡುತ್ತಿರುವ ಧರ್ಮಕರ್ತಕನ ಬಗ್ಗೆ ಅಧಿಕಾರಿಗಳ ಕ್ರಮ ಯಾವಾಗ? ಹನುಮಂತಪ್ಪ ವಕೀಲರ ಪ್ರಶ್ನೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಆರಾಧ್ಯ ದೈವ ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವದ ಖರ್ಚು ವೆಚ್ಚ ಆಗಿರುವ ಮೊತ್ತವನ್ನು ಪಿಶಾಂತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀ ಗುರು ಬಸವೇಶ್ವರ ದೇವಸ್ಥಾನ ಇವರನ್ನ ಪ್ರಶ್ನೆ ಮಾಡಿದಾಗ ಅವರು ಕೊಟ್ಟ ನಿರ್ಲಕ್ಷ್ಯತನದ ಮಾತುಗಳು. ಅದರಂತೆ ಇಲ್ಲಿ ದೇವರ ಹೆಸರಿನಲ್ಲಿ ಬಿಡುವಂತಹ ದನಗಳನ್ನು ಸುರಕ್ಷತೆ ಕಾಪಾಡಲು ಗೋಶಾಲೆ ಮಾಡಬೇಕೆಂದು ಕೆಲ ಸಂದರ್ಭದಲ್ಲಿ ಸಾರ್ವಜನಿಕರು ಅಹವಾಲುಗಳನ್ನು ಆಲಿಸದೆ ಜನರ ಸಂಕಷ್ಟಕ್ಕೆ ಕಾರಣವಾಗಿರುವ ದನಗಳ ಬಗ್ಗೆ ಯಾವುದೇ ಉತ್ತರವಿಲ್ಲ, ನೋಡೋಣ ಮಾಡೋಣ ಎಂದೆಲ್ಲ ಹೇಳುತ್ತಾ ಹೊರಟಿರುವಂತೆ ಕಾರ್ಯನಿರ್ವಾಹಕ ಅಧಿಕಾರಿ ಪಿ ಶಾಂತ್ ಕೆಲವು ವರ್ಷಗಳ ಹಿಂದೆ ದಾಸೋಹದ ಹೆಸರಿನಲ್ಲಿ ಮಾಡಿರುವ ಹಗರಣದ ಬಗ್ಗೆ ಕೆಲ ಸಂಘ ಸಂಸ್ಥೆಗಳ ಮುಖಾಂತರ ಅರ್ಜಿಯನ್ನು ಸ್ವೀಕರಿಸಿ ನಂತರ ಅದಕ್ಕೆ ಯಾವುದೇ ಉತ್ತರ ಸಿಕ್ಕಿಲ್ಲವೆಂದು ಪ್ರಶ್ನೆ ಮಾಡಿದರೆ ಇವರು ಹೇಳುವ ಮಾತುಗಳೇ ಈ ವಿಡಿಯೋದಲ್ಲಿದೆ. ಅದಲ್ಲದೆ ಶ್ರೀ ಗುರು ಬಸವೇಶ್ವರ ದೇವಸ್ಥಾನದ ಪುರಾಣ ಕಾರ್ಯಕ್ರಮ ಮಾಡುವ ನಿಟ್ಟಿನಲ್ಲಿ ಹಣ ವಸೂಲಿ ಮಾಡಲು ಹೊರಟಿರುವ ಧರ್ಮಕರ್ತ ಟಿ ಹನುಮಂತಪ್ಪ ವಕೀಲರು, ಡಿಎಸ್ಎಸ್ ಸಂಚಾಲಕರು ಮತ್ತು ಸಂಘದವರು ಇದರ ಬಗ್ಗೆ ಅರ್ಜಿ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಇದ್ಯಾವುದಕ್ಕೂ ಮನೆಯದೆ ಕೆಲವು ಪ್ರಭಾವಿ ವ್ಯಕ್ತಿಗಳಿಂದ ಬಲ ತಂದುಕೊಂಡು ಮತ್ತೆ ಅದನ್ನೇ ಮುಂದುವರಿಸುತ್ತಿರುವ ಧರ್ಮಕರ್ತರ ಮೇಲೆ ಯಾವ ಕ್ರಮ ಕೈಗೊಳ್ಳುತ್ತೀರಿ ಎಂದು ಕೇಳಿದಾಗ ಅವರು ಹೇಳಿದ್ದು, ಹಾಗೂ ದೇವಾಲಯಕ್ಕೆ ಆಹಾರ ಪದಾರ್ಥಗಳನ್ನು ಕೆಲವು ಸುರಂಗ ಮಾರ್ಗಗಳಿಂದ ಹೊರಗಡೆ ಹೋಗುವುದು ಕೇಳಿ ಬಂದಿದೆಯಂತೆ. ಹೀಗಾಗಿ ಇದರ ಬಗ್ಗೆ ಪ್ರಶ್ನೆ ಮಾಡಿದರೂ ಇವರ ಉತ್ತರ ಒಂದೇ, ಅದೇ ನಿರ್ಲಕ್ಷ್ಯತನದ ಉತ್ತರ. ಇಂತಹ ಅಧಿಕಾರಿಗಳ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಎಲ್ಲ ದುರಾಡಳಿತಕ್ಕೆ ನಾಂದಿ ಹಾಡಬೇಕೆಂದು ಟಿ ಹನುಮಂತಪ್ಪ ವಕೀಲರು, ಡಿಎಸ್ಎಸ್ ಸಂಚಾಲಕರು ಮತ್ತು ಗುಡಿಯಾರ್ ಮಲ್ಲಿಕಾರ್ಜುನ್ ಅವರು ಒತ್ತಾಯಿಸಿದ್ದಾರೆ. ವರದಿ Pradeep Kumar, news desk, Raita Dhwani news, Haveri.
ಮಾತ್ರ ಹೇಳ್ಬೇಕಂದ್ರೆ ಬಜೆಟಲ್ಲಿ ಮೂರು ಲಕ್ಷ ಅನುಮೋದನೆ ಕೊಟ್ಟಿದೆ ಸರ್ಕಾರ.
ಹ್ಞೂ ರೀ. ಹಾಂ ರೀ.
ಇವರು ಮಾಡಿರೋದು ಈಗಾಗಲೇ ಪತ್ರಿಕೆಯವರಿಗೆ ಹಂಚಿಕೆ ಮಾಡಿರೋದು ಎಂಟು ಲಕ್ಷ ಎಂಟು ಲಕ್ಷ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ.
ಓಕೆ ಮೇಡಮ್, ಬೇರೆ ಇನ್ನು ಇತರಕ್ಕೆ ಎಷ್ಟು ಖರ್ಚಾಗಿದೆ?
ಇನ್ನು ಇನ್ನು ಉಳಿದ ಪತ್ರಿಕೆಗಳು ಹದಿನೈದು ಬಾಕಿ ಉಳ್ದವು.
ಹಾಂ, ಓಕೆ, ಪತ್ರಿಕೆ ಓಕೆ ಮೇಡಮ್. ಇನ್ನಿದ್ದ ಬೇರೆ ಒಂದು ಖರ್ಚು ಎಷ್ಟಾಗಬೇಕಿತ್ತು, ಎಷ್ಟು?
ಬೇರೆ ಖರ್ಚು ಅದು ಆಡಿಟ್ ಪೂರ್ಣ ಮಾಹಿತಿ ಬಂದಾಗ ನಿಮ್ಗೆ ನೀಡ್ತೀವಿ.
ಹಾಂ, ಈ ಯಾಕೆ ಮೇಡಮ್ ಈಗ ನಿಮಗೆ ಗೊತ್ತು ಅಲ್ಲ?
ಮಾಡೋಕ್ಕಾಗಲ್ಲ, ವೋಚರ್ಗಳು ಅವೆಲ್ಲ ಆಡಿಟ್ ನಡೆದಿದೆ ಇನ್ನು.
ಹಾಂ ಹಾಂ ರೀ.
ಅದು ಪರಿಪಕ್ವ ಆಡಿಟ್, ಪೂರ್ತಿ ಆಡಿಟ್ ರಿಪೋರ್ಟ್ ಬಂದಾಗ ನಮಗೆ ಗೊತ್ತಾಗುತ್ತೆ.
ಸರ್ಕಾರ ಆದೇಶದ ಪ್ರಕಾರ ಎಷ್ಟು ಖರ್ಚು ಮಾಡ್ಬೇಕಂತ ಇತ್ತು ಮೇಡಮ್?
ಇತ್ತು, ಸರ್ಕಾರದ ಆದೇಶ ಪ್ರಕಾರ ತೇರ ರಥೋತ್ಸವಕ್ಕೆ ಇಷ್ಟಂತ ಇದೆ.
ಇಷ್ಟು ಅಂದರೆ ಎಷ್ಟು ಮೇಡಮ್?
ಅಲ್ಲ, ಎಷ್ಟಿದೆ ಅದಕ್ಕೆ ಆಗಲೇ ಹೇಳಪ್ಪ ಅದು. ಏ ಕಾರ್ತಿಕ್, ಏ ಚೆನ್ನಾಗಿ ಬರ್ಬೇಕು ನೋಡು.
ಕಟ್ ಮಾಡಿ.
ಶಾಂತಮ್ಮ, ಶಾಂತಮ್ಮ ಪಟ್ಟಣ ಶೆಟ್ಟಿ ಅಂತ.
ಏನು ಬಿಡು ಮಾಡಿ.
ಹಾಂ ರೀ.
ಹಾಂ
ಈ ಈ ಒಂದು ಸಂಸ್ಥೆ ಮಠದ ಈ ಅಧಿಕಾರಿಯಾಗಿ ಸ್ವೀಕಾರ ಮಾಡಿ ಎಷ್ಟು ದಿನ ಆಯ್ತು ಮೇಡಮ್?
ಹ್ಞೂ ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳಾಯ್ತು.
ನಾಲ್ಕು.
ಬಂದಂಥ ಸಂದರ್ಭದಲ್ಲಿ ಒಂದು ಜಾತ್ರೆ ನಡೀತು.
ಹ್ಞೂ ಹ್ಞೂ
ಆ ಜಾತ್ರೆ ಸಂ ಪೂರ್ವಭಾವಿ ಸಭೆಯಲ್ಲಿ ಇಲ್ಲಿನ ಬೀದಿ ಈ ದನಗಳು ಮತ್ತು ಮಠದ ದನಗಳು ಅದಾವು, ಅದಕ್ಕೆ ಗೋಶಾಲೆ ಆಗ್ಬೇಕಂತ ಇತ್ತು.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನೀವು ಏನು?
ಅದ್ರ ಬಗ್ಗೆ ಗೋಶಾಲೆ ಭೇಟಿ ಮಾಡಿ ಬಂದ್ವಿ ಧರ್ಮಕರ್ತರು ನಾವು ಹೋಗಿ.
ಹ್ಞೂ
ಅದೆಲ್ಲ ಹಿಂದೆ ಗೋಶಾಲೆಯಿಂದನ ದನಗಳು ಕಳಿಸಿಬಿಟ್ರಂತೆ.
ಹ್ಞೂ
ಈಗ ಗೋಶಾಲೆ ಮಾಡೋಕೆ ನಾವು ಡಿ ಸಿ ಅವ್ರ ಹತ್ರ ಇಟ್ಟೀವಿ ರೀ.
ಹ್ಞೂ
ಹೌದಾ? ಅದರ ಪ್ರೋಸೆಸ್ ಮುಂದೆ ಮುಂದಿನ ದಿನದಲ್ಲಿ ಮಾಡ್ತೀವಿ.
ಹ್ಞೂ
ಈಗಿನ ದನಗಳು ಕೊಪ್ಪಳಕ್ಕೆ ಗೋಶಾಲೆಗೆ ಒಂದು ನಾಲ್ಕು ಕಳಿಸಿದ್ವಿ, ನಾಲ್ಕು ಕಳಿಸಿದ್ದೀವಿ.
ಹ್ಞೂ ಓಕೆ ಮೇಡಮ್, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ.
ಹ್ಞೂ
ಇಲ್ಲಿ ಕೆಲವೊಂದು ಸುರಂಗ ಮಾರ್ಗದಿಂದ ದಾಸೋಹದ ಒಂದು ಪದಾರ್ಥ ಹೊರಗಡೆ ಹೋಗತ್ತಂತ ಹೇಳಿದ್ರೆ ಅದಕ್ಕೆ ನೀವೇನು ಕಂಕ್ರೀಟ್ ಅಂತ?
ಯಾವುದು? ಹ್ಞೂ ಅದನ್ನು ತಡೆಗೋಡೆ ಮಾಡಿದ್ದೀವಿ ರೀ.
ಹಾಂ, ಎಷ್ಟು ಮಾಡಿದಿರಿ ತಡೆಗೋಡೆ?
ತಡೆಗೋಡೆ ಎಲ್ಲಿಂದ ಪಾಸ್ ಆಗ್ತಿತ್ತು ರೇಷನ್ನು ಅಲ್ಲಿಂದ ನಾವು ಮಾಡಿದ್ದೀವಿ ಸಂಕ್ಷಿಪ್ತ.
ಹಾಂ ರೀ. ರೇಷನ್ ಪಾಸ್ ಆಗುತ್ತೆ ಪಕ್ಕನ್ ರೀ?
ಆಗಿದ್ದು ಗೊತ್ತಿಲ್ಲ. ನಾನು ನಾನು ಬಂದಮೇಲೆ ತಡೆ ಹಿಡಿದಿರೋದು.
ಹಾಂ ರೀ. ಹಾಂ ಹಾಂ ರೀ. ಇನ್ನೂ ಒಂದು ಕೆಲವೊಂದು ಅದಾವಂತಲ್ಲ ರೀ ಮೇಡಮ್ ರೀ. ಈ
ಕೆಲವೊಂದಿದೆ, ಅದು ಏನೋ ಜಾಗ ಕೊಡ್ತೀವಿ ಬಂದಿದ್ದಾರೆ, ಅವ್ರ ಹತ್ರ ಭಕ್ತರ ಹತ್ರ ಮಾತುಕತೆ ಮಾಡಿದ್ದೀವಿ.
ಹಾಂ ರೀ. ಹಾಂ,
ಅದು ಬಂದ ನಂತರ ಹೇಳ್ತೀವಿ.
ಓಕೆ ಮೇಡಮ್ ರೀ.
ಹ್ಞೂ ಹ್ಞೂ
ಈ ಹಿಂದೆ ಕೊಟ್ರೇಶನ್ ಕೊಟ್ಟೂರೇಶನ ಇದನ್ನ ಹೇಳ್ಕೊಂಡು ದಾಸೋಹ ಲೈಸೆನ್ಸ್ ಇಲ್ದಲೆ ಪರವಾನಗಿ ಇಲ್ದಲೆ ನಡೆಸಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಒಂದು ನಿಮ್ಮ ಮಠಕ್ಕೆ ಒಂದು ನೋಟಿಸ್ ಬಂದತ್ತಂತೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅದ್ರ ಬಗ್ಗೆ ಎ ಸಿ ಎ ಸಿ ಅವರಿಗೆ ಲೆಟ್ರ್ ಬರ್ದಿದ್ದಾರೆ.
ಹಾಂ ರೀ.
ಅವರಿಂದ ನಮಗಿನ್ನೂ ಏನು ಬಂದಿಲ್ಲ ರೀ.
ಹಾಂ ಹಾಂ ರೀ. ಅದು ಏನು ಎಂಕ್ವೈರಿ ತಗೊಂಡಿಲ್ಲ
ಹ್ಞೂ ಇನ್ನು ಏನು ಎನ್ಕ್ವೈರಿ ಮಾಡಿಲ್ಲ ಅವರು, ಎ ಸಿ ಅವರು ಎನ್ಕ್ವೈರಿ ಹಿಂದಿಂದು.
ಅಂದರೆ ಆ ಹತ್ತು ವರ್ಷದ ಕಾಲ ಆ ಹತ್ತು ವರ್ಷದ ಕಾಲ ಮಾಡಿರ್ತಕ್ಕಂಥ ದಾಸೋಹದ ಹೆಸರು ಹೇಳ್ಕೊಂಡು ಮಾಡಿರ್ತಾರಲ್ಲ.
ಈಗ ನಾನು ಬಂದ ಮೇಲೆ ಆ ಕಡತದ ಬಗ್ಗೆ ಯಾವ ಪತ್ರಗಳು ಆಗಿರೋದು ಆಗಿಲ್ಲ.
ಹ್ಞೂ ನಿಮ್ಮ ಬ ನಿಮ್ಮ ಗಮನಕ್ಕೆ ಇಲ್ರಿ ಅದು ದಾಸೋಹದ ಬಗ್ಗೆ? ಹತ್ತು ವರ್ಷದಲ್ಲಿ ನಡೆದಿರ್ತಕ್ಕಂಥ ಒಂದು ಪರವಾನಗಿ ಇಲ್ದಲೇ ಮಾಡಿದಾರಂತೆ, ದಾಸೋಹದ ಹೆಸರು ಹೇಳ್ಕೊಂಡು ಒಂದು ಅಮೌಂಟನ್ನು ಇದು ಮಾಡಿದಾರನ್ನೋ ಒಂದು ಕ್ಲೂ ಇದೆ ಅದಕ್ಕೆ.
ನಮ್ಮ ಗಮನಕ್ಕಿಲ್ಲ, ಇಲ್ಲ ಇಲ್ಲ ಇಲ್ಲ, ನಮ್ಮ ಗಮನಕ್ಕಿಲ್ಲ, ನಮ್ಮ ಗಮನಕ್ಕಿಲ್ಲ, ಇಲ್ಲ. ಹ್ಞೂ ನಮ್ಮ ನಮ್ಮ ಗಮನಕ್ಕಿಲ್ಲ ರೀ ಅದು. ಹ್ಞೂ ಕ್ಲೂ ಇಲ್ಲ ಇಲ್ಲಿ ಯಾವುದು ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹಾಂ ಹಾಂ ರೀ.
ಹ್ಞೂ
ಈಗ ಅದ್ರ ಬಗ್ಗೆ ನೀವೇನಾದ್ರು ಕೇಳ್ ಕೇಳ್ಕೊಂಡಿರಾ? ಮತ್ತೆ ಕೆಲವೊಂದು ನೋಟಿಸ್ ಬಂದವು ನಿಮ್ಮ ಮಠದ ಹಿಂದೆ.
ಇಲ್ಲ, ಏನು ಕೇಳ್ಕೊಂಡಿಲ್ಲ. ಇತ್ತೀಚೆಗೆ ಇಲ್ಲ, ಇತ್ತೀಚೆಗೆ ಏನೋ ಇದು ಪುರಾಣದ್ದು ಏನೋ ಕೇಳಕ್ಕೆ ಹೋಗ್ತಾ ಇದ್ರು ಅಂದರು.
ಹ್ಞೂ
ಅವಾಗ ನಾವು ದ ಧರ್ಮಕರ್ತರಿಗೆ ಒಂದು ಜ್ಞಾಪನ ಪತ್ರ.
ಹೊಸದಾಗಿ ಆಗಿರುವಂಥ ಧರ್ಮಕರ್ತರು ಪುರಾಣದ ಹೆಸರು ಹೇಳ್ಕೊಂಡು ಆ ಹಣವನ್ನು.
ಹ್ಞೂ ಹ್ಞೂ ಹ್ಞೂ.